ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿದಂಥದ್ದು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಮೆಲುಕು ಹಾಕ್ಬೇಕಾಗ್ತದೆ. ಯಾಕಂದ್ರೆ ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಕ್ಕಲಿಗರ ವಿರೋಧಿ ಸರ್ಕಾರ ಅಂತ ಹೇಳಿ ಏನು ಕೆಲವರು ಒಕ್ಕಲಿಗರ ನಾಯಕರು ಒಕ್ಕಲಿಗರ ಹೆಸರು ಹೇಳ್ಕೊಂಡು ಓಟ್ ತಗೊಂತವ್ರಲ್ಲ, ಅವರು ಇದು ಒಕ್ಕಲಿಗರ ವಿರೋಧಿ ಸರ್ಕಾರ ಅಂತ ಹೇಳಿ ಪ್ರಚಾರ ಮಾಡ್ತಾರಲ್ಲ, ಅದಕ್ಕೆ ಉತ್ತರ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರ ಒಕ್ಕಲಿಗರ ಪರವಾಗಿರ್ತಕ್ಕಂಥ, ಕೆಂಪೇಗೌಡರ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಸರ್ಕಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಿಷ್ಟೇ ಇಲ್ಲಿಗೆ ಮುಗಿಲಿಲ್ಲ ಇದು. ನಾನು ಎಲ್ಲ ನಮ್ಮ ವಿರೋಧಿ ಸ್ನೇಹಿತರುಗಳ ಹತ್ರ ನಾನು ಮನವಿ ಮಾಡ್ತೇನೆ. ಮಾಗಡಿ ಪಟ್ಟಣದಲ್ಲಿರ್ಬೋದು, ಮಾಗಡಿ ತಾಲೂಕಿನಲ್ಲಿರ್ಬೋದು, ಬಾಲಕೃಷ್ಣ ಏನಾದರೂ ಸ್ವಂತಕ್ಕೆ ಸರ್ಕಾರಿ ಆಸ್ತಿಗಳನ್ನ ದುರ್ಬಳಕೆ ಮಾಡ್ಕೊಂಡ್ರೆ, ಬೇರೆ ವಿಚಾರಗಳು ಬಂದ್ರೆ ನನ್ನನ್ನು ಟೀಕೆ ಮಾಡಿ, ಅದನ್ನ ಸರಿಪಡಿಸೋಣ. ಆದ್ರೆ ನಾನು ಮಾಡ್ತಾ ಇರ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ. ನಾನು ಕೆಲವರೆಲ್ಲ ನನಗೆ ನಿನ್ನೆ ಹೋದಂತ ಸಂದರ್ಭದಲ್ಲಿ ಕೆಲವು ಗ್ರಾಮಗಳಿಗೆ ಪ್ರಶ್ನೆ ಮಾಡಿದ್ರು, ಅಣ್ಣ ನೀನು ಹಿಂದೆ ಜನತಾದಳದಲ್ಲಿದ್ದೆ, ನಾವೆಲ್ಲ ನಿನ್ ಜೊತೆ ಇದ್ದು, ಈಗ ನಿನ್ ಜೊತೆ ಇಲ್ಲ, ನೀನು ಕಾಂಗ್ರೆಸ್ಗೆ ಹೋಗ್ಬಿಟ್ಟಿದ್ಯಾ, ನೀನು ನಾವು ಕಾಂಗ್ರೆಸ್ಗೆ ಓಟ್ ಹಾಕಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಕೆಲವರೆಲ್ಲ ನನ್ನ ಹತ್ರ ಚರ್ಚೆ ಮಾಡಿದ್ರು ಕೆಲವು ಊರುಗಳ ಗ್ರಾಮಗಳಲ್ಲಿ. ನಾನು ಅದಕ್ಕೆ ಅವ್ರಿಗೆಲ್ಲ ಇವತ್ತು ಉತ್ತರವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅಭಿವೃದ್ಧಿ ಆಗ್ತಾ ಇರೋದು, ನಾನು ಜನತಾದಳದಲ್ಲೇ ಇದ್ದಿದ್ರೆ ಈ ಅಭಿವೃದ್ಧಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಮಾಗಡಿ ಕ್ಷೇತ್ರ. ಇವತ್ತಿನ ಮುಂದೆ ಇನ್ನೂ ಬಹಳಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಿ. ಇನ್ನೊಂದು ವರ್ಷಗಳ ಅವಧಿನಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ನೋಡ್ತೀರಿ. ಅದನ್ನು ನೀರಾವರಿ ವಿಚಾರ ಇರ್ಬೋದು, ಅಥವಾ ರಸ್ತೆಗಳ ವಿಚಾರ ಇರ್ಬೋದು, ಮೂಲಭೂತ ಸೌಕರ್ಯದ ವಿಚಾರ ಇರ್ಬೋದು, ಮಾಗಡಿ ಪಟ್ಟಣದ ಅಭಿವೃದ್ಧಿ ವಿಚಾರ ಇರ್ಬೋದು. ಇನ್ನು ಒಂದು ವರ್ಷ ಎರಡು ವರ್ಷದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ನೋಡ್ತೀರ. ನಾನು ಜಂಬಕ್ಕೆ ಹೇಳ್ಕೊಳಲ್ಲ, ನಾನು ಕೆಲಸ ಮಾಡಿ ಸಾಕ್ಷಿ ಗುಡ್ಡೆ ಸಮೇತ ನಿಮ್ ಮುಂದೆ ಇಡ್ತೀನಿ ನಾನು. ಈಗ ಕೆಲವರು ನನ್ನ ಟೀಕೆ ಮಾಡ್ತಿದ್ರು, ಓಹೋ ಕೋಟೆ ಹಿಂಗಾಗೋಯ್ತು, ಕೋಟೆ ಹಂಗಾಗೋಯ್ತು, ಭತ್ತ ದುಡ್ಡು ಅಂತ. ಬಂದಿರುವ ದುಡ್ಡು ನೂರ್ ನೂರು ಕೋಟಿ ನನ್ನ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡೋದಕ್ಕೆ. ಅದಕ್ಕೆ ಎಲ್ಲರಿಗೂ ಮನವಿ ಮಾಡ್ತೀನಿ, ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ನನ್ನ ಮೇಲೆ ಮಾಡೋದು ಬೇಡ. ಏನಾದ್ರೂ ಇದ್ರೆ ನೇರವಾಗಿ ನಿಮ್ಮ ಮಾಧ್ಯಮಗಳ ಮುಖಾಂತರ ನಮ್ಗೆ ಹೇಳಿ. ನಾವು ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಮನೆಯ ಅಭಿವೃದ್ಧಿ, ಬಾಲಕೃಷ್ಣನ ಮನೆ ಅಭಿವೃದ್ಧಿಯೋ ಕಟ್ಟೆ ಮನೆ ಮನೆ ಅಭಿವೃದ್ಧಿಯೋ ಅಲ್ಲ, ಮಾಗಡಿ ಕ್ಷೇತ್ರದ ಅಭಿವೃದ್ಧಿ. ನಾನು ಜನತಾದಳ ಬಿಟ್ಟಿದ್ದು ಕಾರಣ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇವತ್ತೇನಾದ್ರೂ ಶ್ರೀರಂಗ ಏತ ನೀರಾವರಿ ಇದ್ರೆ ಅದು ಕೂಡ ಸಿದ್ದರಾಮಯ್ಯನವರ, ಡಿ ಕೆ ಶಿವಕುಮಾರ್ ಅವರ, ಎಂ ಬಿ ಪಾಟೀಲ್ ಅವರ ಕಾಣಿಕೆ ಅಂತದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಶ್ರೀರಂಗ ಏತ ನೀರಾವರಿ ಆಗ್ಲಿಲ್ಲ. ನಾನು ಅವಾಗ ಕೇಳಿದಾಗ, ಏ ನಿಮ್ ನಿಮ್ಗೆಲ್ಲೋ ಬುದ್ಧಿ ಭ್ರಮಣೆ ಆಗಿದೆ ನಡೀರಿ, ಅದು ಯಾವ ಸ್ಕೀಮ್ ಅಲ್ಲಿಂದ ನೀರ್ ಬರ್ತದ ಅಂತ ಹೇಳಿ ನಮ್ಗೆ ಕುಮಾರಸ್ವಾಮಿ ಅವರು, ದೇವೇಗೌಡರು ಕೂಡ ಅದಕ್ಕೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಮಾಗಡಿ ಬರಕ್ ಸಾಧ್ಯ ಇಲ್ಲ, ದುಡ್ಡು ಹೊಡೆಯೋ ಸ್ಕೀಮ್ ಪೈಪ್ ಹಾಕವ್ರೆ ಅಂತ ಹೇಳಿ ಟೀಕೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೀವೇ ಮಾಧ್ಯಮದಲ್ಲಿ ಬರ್ದಿರ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ನಾನು ನಾನೇನೋ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ, ನೀವೇ ಮಾಧ್ಯಮದಲ್ಲಿ ಬರ್ದಿರ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದ್ರೂ ಅಭಿವೃದ್ಧಿ ಆಗ್ತಾ ಇದೆ ಮಾಗಡಿ ಕ್ಷೇತ್ರಕ್ಕೆ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಅಂತೇಳಿ ನಾನು ಹೆಮ್ಮೆಯಿಂದ ಬೆನ್ನು ತಟ್ಕೊಂಡು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿಲ್ಲ, ಇನ್ನ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನ ನಿರೀಕ್ಷೆ ನಿರೀಕ್ಷೆ ನೀವೇನ್ ಮಾಡ್ತಾ ಇದ್ರೆ ಅದು ಆಗ್ತದೆ. ಇವತ್ತು ನಮ್ಮ ಭಾಗದಲ್ಲಿ ಕೆರೆಗಟ್ಟ ತುಂಬಿಸ್ತಕ್ಕಂಥ ಕೆಲಸ ಇರ್ಬೋದು, ಎತ್ತಿನೊಳೆಯಿಂದ ಬೇರೆ ಬೇರೆ ಗ್ರಾಮಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಇರ್ಬೋದು, ಇವೆಲ್ಲವನ್ನು ಕೂಡ ಇನ್ನೊಂದು ವರ್ಷ ಒಂದೂವರೆ ವರ್ಷ ಅವಧಿನಲ್ಲಿ ಮಾಡಿ ತೋರಿಸ್ತೀನಿ. ಇನ್ನು ಕೆಲವೇ ದಿವಸಗಳಲ್ಲಿ ಶ್ರೀರಂಗ ಏತ ನೀರಾವರಿ ಇವತ್ತು ಸಾಕಷ್ಟು ಅದು ಹರ್ಡಲ್ಸ್ಗಳಿತ್ತು, ಸಾಕಷ್ಟು ಸಮಸ್ಯೆಗಳಿತ್ತು. ಯಾರು ಕೂಡ ಸಮಸ್ಯೆಗಳತ್ತ ಗಮನ ಹರಿಸಿರ್ಲಿಲ್ಲ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಎನ್ ಒ ಸಿ ಸಿಕ್ಕಿರ್ಲಿಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಎನ್ ಒ ಸಿ ಸಿಕ್ಕಿರ್ಲಿಲ್ಲ, ನ್ಯಾಷನಲ್ ಹೈವೇ ಅವರು ಎನ್ ಒ ಸಿ ಸಿಕ್ಕಿರ್ಲಿಲ್ಲ. ಆಮೇಲೆ ಇನ್ನು ಕೆಲವು ಭಾಗದಲ್ಲಿ ನನ್ನ ಮೇಲೆ ಎತ್ಕೊಳ್ತಕ್ಕಂಥ ಕೆಲಸ ನಡೀತಿತ್ತು. ಬಾಲಕೃಷ್ಣನ್ ಶಿಷ್ಯರು ಪೈಪ್ ಹಾಕಕ್ ಕೊಡ್ತಾ ಇಲ್ಲ, ಪೈಪ್ ಹಾಕಕ್ ಕೊಡ್ತಾ ಇಲ್ಲ ಅಂತ. ಈಗ ಯಾರ ಶಿಷ್ಯರು ಯಾರು ಬಂದು ಇದ್ಕೊಂಡು ಪೈಪ್ ಹಾಕ್ಸ್ತೀನಿ ನಾನು. ಕೈಲಾಗದೆ ಇರೋರು ಅದನ್ನ ಹೇಳ್ಕೋತಾರೆ, ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಾರೆ. ಈಗ ನನಗೆ ಶಾಸಕನಾಗ ಅಧಿಕಾರ ಕೊಟ್ಟ ಮೇಲೆ ನಾನು ಅವ್ರ ಮೇಲೆ ಹೇಳ್ಬಿಟ್ಟು ಕಾಲ ಕಳೆಯೋದು, ಅವ್ರ ಮೇಲೆ ಹೇಳ್ಬಿಟ್ಟು ಏನೋ ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಆಗ್ಬಾರ್ದು. ಈಗ ನನ್ಗೆ ಅಧಿಕಾರ ಕೊಟ್ಟಿದ್ದೀರಾ, ಅವ್ರು ಯಾರ ಶಿಷ್ಯರೇ ಬರ್ಲಿ, ನನ್ನ ಶಿಷ್ಯರೇ ಬರ್ಲಿ, ನನ್ನ ವಿರೋಧಿ ಶಿಷ್ಯರೇ ಬರ್ಲಿ, ಅವ್ರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತೀವಿ. ಸರ್ಕಾರದಿಂದ ಅಕ್ವಿಷನ್ ಮಾಡಿ ಅವ್ರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡ್ತೀವಿ. ಕೆಲಸ ಯಾರು ಬಂದು ನಿಲ್ಸಂಗಿಲ್ಲ. ಇವತ್ತು ಕೇಶಿಪ್ ನೋಡ್ತಾ ಇದ್ದೀರಾ ನೀವು, ಕೇಶಿಪ್ ಕೂಡ ಎಲ್ಲ ಕಡೆ ನಿಲ್ಸಿದ್ರು ಕೆಲ್ಸಗಳನ್ನ. ಇವತ್ತೆಲ್ಲ ಕಡೆ ಅಕ್ವಿಷನ್ ಪ್ರೊಸೀಡಿಂಗ್ಸ್ ಮುಗೀತು. ಕಳೆದ ಐದು ವರ್ಷದಲ್ಲಿ ಸಂಪೂರ್ಣವಾದಂತ ಅಕ್ವಿಷನ್ ಆಗಿರಲಿಲ್ಲ ಕೇಶಿಪ್ ರೋಡ್. ಈಗ ಸಂಪೂರ್ಣವಾಗಿ ಅಕ್ವಿಷನ್ ಮುಗಿಸಿದ್ದೀನಿ. ಪ್ರತಿಯೊಂದು ಸ್ಥಳಕ್ಕೂ ನಾನೇ ಹೋಗಿದ್ದೀನಿ, ಸಮಸ್ಯೆ ಇರ್ತಕ್ಕಂಥ ಸ್ಥಳಕ್ಕೆ ನಾನೇ ಭೇಟಿ ಕೊಟ್ಟಿದ್ದೀನಿ. ಇವೆಲ್ಲವನ್ನ ಮಾಡ್ತಾ ಇದ್ದೀವಿ. ಇದು ತಮ್ಮಗಳ ಮುಖಾಂತರ ನಮ್ಮ ಸಾರ್ವಜನಿಕರ ಗಮನಕ್ಕೆ ಹೋಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಮತ್ತೊಮ್ಮೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮತ್ತೆ ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ, ಮತ್ತೆ ನಮ್ಮ ನಿಕಟ ಪೂರ್ವ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ಅವರಿಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ನಾನು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈ ಏನು ಸಮಾಧಿಯ ಅಭಿವೃದ್ಧಿಗೂ ಕೂಡ ಈಗ ಚಾಲನೆಯನ್ನು ಕೊಟ್ಟಿದ್ದೇವೆ. ಶುಕ್ರವಾರ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಬರ್ತಾ ಇದ್ದಾರೆ. ನಮ್ಮ ತಹಶೀಲ್ದಾರರು ಅವ್ರ ಜೊತೆ ಹೋಗಿ ಅಲ್ಲಿ ಸಮಾಧಿಯ ಸ್ಥಳವನ್ನು ವೀಕ್ಷಣೆ ಮಾಡಲಿಕ್ಕೆ ಕಳಿಸ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಸುತ್ತಮುತ್ತ.